ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಸೊ ಇವತ್ತು ನಾನು ಒಂದು ವಿಚಾರವನ್ನು ಮಾಡ್ತಾ ಇದ್ದೆ, ಬೆಳಗಿನಿಂದ ನನಗೆ ಕಾಡ್ತಾ ಇತ್ತು. ಸೊ ಅದು ಏನು ಅಂದರೆ, ಅದಕ್ಕೊಂದು ಸಾಲು. ಇವತ್ತಿನ ಸಂದರ್ಭದಲ್ಲಿ ನೀಚ ರಾಜಕಾರಣ ಮತ್ತು ನಿರ್ಲಜ್ಜ ರಾಜಕಾರಣಿಗಳು. ಒಂದು ರಾಜಕಾರಣದಲ್ಲಿ ಕಾಣುತ್ತಿರುವ ನೀಚತನ, ಅದರ ಜೊತೆಗೆ ಲಜ್ಜೆ ಅನ್ನೋದಿರುತ್ತಲ್ಲ, ಆ ಲಜ್ಜೆ ಅನ್ನುವುದು ಮನುಷ್ಯನಿಗೆ ಇರಬೇಕು ಅಂತ. ನಾವ್ಯಾರು ನಿರ್ಲಜ್ಜರಾಗಬಾರ್ದು. ನಾವು ರಾಜಕಾರಣಿ ಆಗಿರಿ, ಯಾ ಏನೇ ಆಗಿರಿ, ಪತ್ರಕರ್ತರಾಗಿರಿ, ನಿರ್ಲಜ್ಜರಾಗಬಾರ್ದು. ಆದರೆ ಇವತ್ತಿನ ಸಂದರ್ಭದಲ್ಲಿ ಹೇಗೆ ನೀಚ ರಾಜಕಾರಣ ಮತ್ತು ನಿರ್ಲಜ್ಜ ರಾಜಕಾರಣಿಗಳು ಎಲ್ಲ ನಿಯಂತ್ರಣವನ್ನು ತೆಗೆದುಕೊಳ್ತಾ ಇದ್ದಾರೆ. ಅವರು ಸೃಷ್ಟಿಸುವ ಅವರ ಅಭಿಮಾನಿ ಪಡೆಗಳು ಕೂಡ ಹಾಗೇನೆ. ಅವರು ನೀಚರು, ನಿರ್ಲಜ್ಜರು ಆಗಿದ್ದಾರೆ. ಅವರ ಭಾಷೆ, ಅವರು ಮಾತನಾಡುವ ರೀತಿ ಇದು ಆಘಾತಕಾರಿಯಾದದ್ದು. ಇದನ್ನು ನಾನು ವಿವರಿಸುವುದಕ್ಕಿಂತ ಮೊದಲು ನಾನು ಕೆಲವು ನನ್ನ ಮನಪಟಲದಲ್ಲಿರುವ ಕೆಲವು ಅಂಶಗಳನ್ನು ಹೇಳಬೇಕು. ಇವತ್ತು ನಾನು ನೋಡ್ತಾ ಇದ್ದೆ, ಇವತ್ತು ಎಸ್ ನಿಜಲಿಂಗಪ್ಪನವರ ಬಗ್ಗೆ, ಎಸ್ ಅವರ ನೆನಪಿಗಾಗಿ ಹಲವು ಕಡೆ ಕಾರ್ಯಕ್ರಮ ನಡೀತಾ ಇದ್ದು, ನನಗನ್ನಿಸ್ತು ನನ್ನನ್ನು ಪ್ರೀತಿಸುವವರಿಗೆ ನಿಜಲಿಂಗಪ್ಪನವ್ರ ಬಗ್ಗೆ ಹೇಳಬೇಕು. ನಿಜಲಿಂಗಪ್ಪನವ್ರ ಬಗ್ಗೆ ನಾನು ಹೇಳಿದರೆ ಇವತ್ತಿನ ನೀಚ ರಾಜಕಾರಣ ಮತ್ತು ನಿರ್ಲಜ್ಜ ರಾಜಕಾರಣ ಯಾರು ಅಂತ ಗೊತ್ತಾಗುತ್ತೆ. ಅದು ನಿಮಗೆ ಬಿಟ್ಟಿದ್ದು. ಸೊ ಎಂಬತ್ತರ ದಶಕದಲ್ಲಿ ನಾನು ಪತ್ರಿಕೋದ್ಯಮಕ್ಕೆ ಬಂದಾಗ ಸೊ ನಿಜಲಿಂಗಪ್ಪನವ್ರನ್ನ ನಾನು ಮೊದಲು ನೋಡಿದ್ದು ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆಯವ್ರ ಜೊತೆ. ಅವರು ಮುಖ್ಯಮಂತ್ರಿ ಆದವರು. ಸೊ ನಿಜಲಿಂಗಪ್ಪನವ್ರು ನೋಡೋ, ನಿಜಲಿಂಗಪ್ಪ ಒಂದು ರೀತಿಯಲ್ಲಿ ಹೆಗಡೆಯವರಿಗೆ ಗುರು. ಅವ್ರು ನೋಡೋದಕ್ಕೆ ಹೊರಟಿದ್ರು. ಆಗ ನನ್ನನ್ನು ಕರೆದುಕೊಂಡು ಹೋದರು. ಚಿತ್ರದುರ್ಗದ ಆ ಮನೆಯಲ್ಲಿ ನಿಜಲಿಂಗಪ್ಪನವ್ರನ್ನ ನೋಡಿ ಅವರು ಮಾತನಾಡಿದ್ರು, ನಾನು ಮಾತನಾಡಿದೆ, ವಾಪಸ್ ಬಂದೆ. ಇದಾದ ಮೇಲೆ ಯಾಕೋ ನಾನು ನಿರ್ ನಿಜಲಿಂಗಪ್ಪನವರು ಹೆಚ್ಚು ಹೆಚ್ಚು ಕಾಡತೊಡಗಿದ್ರು. ಅವ್ರು ನೋಡಬೇಕು ಅಂತ ಅನಿಸ್ತಿತ್ತು, ಒಂದು ಕುತೂಹಲ ಇತ್ತು. ಆ ಕುತೂಹಲಕ್ಕೆ ಕಾರಣ ಇಂದಿರಾ ಗಾಂಧಿ ಅಂತ ಇಂದಿರಾ ಗಾಂಧಿಯವರ ವಿರುದ್ಧನೇ ನಮ್ಮ ಕರ್ನಾಟಕದ ನಾಯಕರು ಫೈಟ್ ಮಾಡೋದ್ರಲ್ಲ ಅನ್ನೋದು, ಅದು ಒಂದು ಕಾರಣ ಅಂತ ಅನ್ಸತ್ತೆ ನನಗೆ. ಸೊ ಆಯಿತು. ಇದಾದ ಕೆಲವು ತಿಂಗಳುಗಳ ನಂತರ ಮತ್ತೆ ನಾನು ನಿಜಲಿಂಗಪ್ಪನವರ ಚಿತ್ರದುರ್ಗದ ಮನೆಗೆ ಹೋದೆ. ಅವಾಗ ಬಸ್ಗಳಲ್ಲಿ ಕೆಂಪು ಡಬ್ಬಿ ಬಸ್ಗಳು, ಈಗಿನ ಹಾಗೆ ಸೂಪರ್ ಲಕ್ಸುರಿ ಇಂಥ ಯಾವುದೂ ಇಲ್ಲ. ಆ ಕೆಂಪು ಡಬ್ಬಿ ಹಿಡ್ಕೊಂಡು ಮ ಬೆಳಗ್ಗೆ ಬೇಗ ಆರು ಗಂಟೆಗೆ ನಾನು ಹೊರಟೆ ಬೆಂಗಳೂರಿಂದ. Mostly I reached by ten ಅನ್ಸತ್ತೆ.
ಚಿತ್ರದುರ್ಗ ಇರುವಾಗ ಹತ್ತು ಹತ್ತುವರೆನೋ ಹತ್ತು ಮುಕ್ಕಾಲೇ ಇರ್ಬೋದು ಆಗಿತ್ತು. ನೇರವಾಗಿ ಅವರ ಮನೆಗೆ ಹೋದೆ. ಅವರು ತಮ್ಮ ಮನೆಯ ವರಾಂಡದಲ್ಲಿ ಒಂದು ಈಸಿ ಚೇರ್ ಅಂತಾರೆ ನೋಡಿ, ಈಸಿ ಚೇರ್ ಗೊತ್ತಿರ್ಬೋದು ನಿಮಗೆ. ಈಗಿದ್ದ ಅದಕ್ಕೆ ಈ ಬಟ್ಟೆ ಇರುತ್ತೆ ಈಸಿ ಚೇರ್ಗೆ, ಆ ಬಟ್ಟೆ ಹಾಕಿರ್ತಾರೆ, ಅದು ಹಿಂಗೆ ಇದಾಗಿರುತ್ತೆ, ಅದ್ರ ಮೇಲೆ ಆರಾಮಾಗಿ ಮಲ್ಕೋಬೋದು. ಮಲಗಿದ್ರು ನಿಜಲಿಂಗಪ್ಪನವರು. ನಾನು ಹೋಗಿ ಪಕ್ಕದಲ್ಲಿ ಕೂತೆ ಒಂದಿಷ್ಟು ಹೊತ್ತು. ಆದಮೇಲೆ ಕಣ್ಣು ಬಿಟ್ಟರು. ಹೋಗಿ ಯಾವಾಗ ಬಂದ್ರಿ ಅಂದರು. ಸೊ ಅವರು ಹಾಗೆ ನಿದ್ರೆ ಮಾಡುವಾಗ ಹಿನ್ನೆಲೆಯಲ್ಲಿ ಭೀಮಸೇನ್ ಜೋಶಿಯವರ ಭಜನ್ ಇತ್ತು, ಅದನ್ನು ಹಾಕ್ಕೊಂಡು ಸಂಗೀತ ಭಾಳ ಪ್ರೀತಿ ಅವರಿಗೆ. ಆಯಿತು, ನಾವು ಮಾತನಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನನಗೆ ಇವತ್ತಿಗೂ ಕೂಡ ಇದು ಶಾಕಿಂಗ್ ಆದ್ದು ಅವ್ರು ಹೇಳಿದ್ದು. ಅದು ಇದು ಮಾತನಾಡ್ತಾ ಅವರು ಹೇಳಿದ್ರು, ಏನ್ರಿ ಭಟ್ರೆ, ನಮ್ಮದು ಈ ಪೋಸ್ಟ್ ಕಾರ್ಡ್ ಬೆಲೆ ಜಾಸ್ತಿ ಆಗಿ ಹೋಗಿದೆಯಲ್ರಿ. ಏನು ಕೇಳಿದೆ ನಾನು, ಹತ್ತು ಪೈಸೆ ಇರೋದು ಹದಿನೈದು ಪೈಸೆ ಮಾಡಿಬಿಟ್ರು ಪೋಸ್ಟ್ ಕಾರ್ಡು. ನನಗೆ ತುಂಬ ಪತ್ರಗಳು ಬರ್ತವೆ, ಉತ್ತರ ಹ್ಯಾಂಗೆ ಬರೆಯೋಣ ಹದಿನೈದು ಪೈಸೆ ಕೊಟ್ಟು ತಗೊಂಡ್ರು. ಒಬ್ಬ ಮಾಜಿ ಮುಖ್ಯಮಂತ್ರಿ, ಕರ್ನಾಟಕದ ರಾಜಕಾರಣದ ಅತಿ ಮಹತ್ವದ ವ್ಯಕ್ತಿ, ಅವರು ಪೋಸ್ಟ್ ಕಾರ್ಡ್ ಬೆಲೆ ಹತ್ತರಿಂದ ಹದಿನೈದು ಪೈಸೆ ಆಗಿದೆ, ನಾನು ಹ್ಯಾಕೆ ಖರ್ಚು ಮಾಡಲಿ? ಸುಮ್ಮನೆ ಮಾತಾಡ್ತಾ ಹೋದೆ ಅವ್ರ ಹತ್ರ. ನಾನು ಮಾತಾಡ್ತಾ ಹೋದಂಥ ಸಂದರ್ಭದಲ್ಲಿ ನಿಜಲಿಂಗಪ್ಪನವರು ಕೆಲವು ವಿಚಾರಗಳನ್ನು ಹೇಳಿದರು. ನೋಡಿ, ನನಗೆ ಕಾರ್ ಇಲ್ಲ, ನನ್ನನ್ನು ಯಾರಾದರೂ ಕಾರ್ಯಕ್ರಮಕ್ಕೆ ಕರೆದ್ರೆ ನಾನು ನನ್ನ ಅಳಿಯದ್ದು ಸ್ನೇಹಿತರ ಕಾರ್ ತರ್ತೀನಿ, ಅದಕ್ಕೆ ಪೆಟ್ರೋಲು ಡೀಸೆಲ್ ಹಾಕ್ಕೊಡಿ ಅಂತೀನಿ, ಹಾಕ್ಕೊಟ್ಟಂದ್ರೆ ಫಂಕ್ಷನಿಗೆ ಹೋಗ್ತೀನಿ ಬರ್ತೀನಿ ಅಂತ ಅಂದರು. ಇವತ್ತಿನ ದಿನ ಒಬ್ಬ ರಾಜಕಾರಣಿ, ಒಬ್ಬ ಎಮ್ ಎಲ್ ಎ ಆದರೆ ಸಾಕಣ್ರಿ, ಒಂದು ಏರಿಯಾ ತಗೊಂಡು ಹೋಗ್ಬಿಟ್ಟು ಮಾರಾಟ ಮಾಡಿ ಬಂದ್ಬಿಡ್ತಾರೆ. ಬಟ್ ನಿಜಲಿಂಗಪ್ಪನವರಿಗೆ ಸ್ವಂತ ಕಾರು ಇರಲಿಲ್ಲ. ಅವರ ಅಳಿಯ ರಾಜಶೇಖರನ್ ಅಂತಿದ್ರು, ಅವ್ರದ್ದೇ ಕಾರು ಅಂತ ನನಗೆ ನೆನಪು, ಸಬ್ಜೆಕ್ಟ್ ಟು ಕರೆಕ್ಷನ್ ಗೊತ್ತಿಲ್ಲ. ಇನ್ಯಾರ್ದೋ ಕಾರ್ ತಂದು ಅದನ್ನು ಹಾಕಿಕೊಟ್ರೆ ಅದನ್ನು ತಗೊಂಡೋಗ್ತಿದ್ರು. ಅವರ ಮೇಲೆ ಕೂಡ ಭ್ರಷ್ಟಾಚಾರದ ಆರೋಪ ಬಂದಿತ್ತು. ಭ್ರಷ್ಟಾಚಾರವೇ ಗೊತ್ತಿಲ್ಲದಂಥ ಮನುಷ್ಯ ಅವರು, ಇಲ್ಲವೇ ಇಲ್ಲ. ಅಂಥ ಸ್ಥಿತಿಯಲ್ಲಿ ಇಸಿ ಅವರು ಇಡೀ ಸಮಾಜದ ಬಗ್ಗೆ ಮಾತನಾಡ್ತಿದ್ರು. ಈ ಸಮಾಜ ಹೇಗೆ ಕೆಟ್ಟೋಗ್ತಾ ಇದೆ, ಭ್ರಷ್ಟಾಚಾರ ಇದೆ, ರಾಜಕಾರಣ ಹೇಗೆ ಮುಳುಗೋಯ್ತು. ಹೀಗೆ ನಾನು ಅವ್ರ ಹತ್ರ ಅದಾದಮೇಲೆ ಭಾಳ ಸಂದರ್ಭದಲ್ಲಿ ಹೋಗಿ ನಾನು ನಿಜಲಿಂಗಪ್ಪನವರ ಎದುರು ಏನೂ ಗೊತ್ತಿಲ್ಲದ ಹಾಗೆ, ಒಂದು ಮುಗ್ಧ ಮಗುವಿನ ಹಾಗೆ ಎಲ್ಲವನ್ನ ತಿಳಿದುಕೊಳ್ಳುವ ಕುತೂಹಲದಿಂದ ಕೂತಿರ್ತಾ ಇದ್ದೆ. ಕೂತಿದ್ದು ಅವರ ಹತ್ರ ಮಾಹಿತಿಯನ್ನು ತೆಗೆದುಕೊಂಡು ಅದು ಇದು ಬರ ಬರ್ತಾ ಇದ್ದೆ. ಆ ರಾಜಕಾರಣ ಇಂಥ ಹಲವರನ್ನ ನಾನು ನೋಡಿದ್ದೇನೆ. ಇವತ್ತಿನ ರಾಜಕಾರಣಕ್ಕೆ ಬನ್ನಿ, ಹೋಲಿಸಿ ನೀವು.
ನಾನು ಹೇಳಲಾರೆ ನಿಮಗೆ ಇವತ್ತಿನ ರಾಜಕಾರಣ ಯಾವ ಸ್ಥಿತಿಯಾಗಿದೆ. ಸೊ ಇವತ್ತು ಏನು ಮೂಡ ಹಗರಣ ಇನ್ನೊಂದು ಹಗರಣದ ಬಂತಲ್ಲ, ಎಲ್ಲರೂ ಮಹಾ ನಿರ್ಲಜ್ಜರಂತೆ ವರ್ತಿಸ್ತಿದ್ದಾರೆ ಮತ್ತು ಇಡೀ ಹಿಂದೆ ಒಂದು ನೀಚ ರಾಜಕಾರಣ ಇದೆ. ಒಬ್ಬನನ್ನು ಟಾರ್ಗೆಟ್ ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು. ಅದರ ಜೊತೆಗೆ ಇವರು ಬೆಳೆಸುವವರು ಎಂಥವರು ಸುತ್ತಮುತ್ತಲು, ಈ ರಾಜಕಾರಣಿಗಳು ಎಂಥವ್ರನ್ನ ಬೆಳೆಸ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾಡ್ಬೇಕು. ಅದಕ್ಕೇನು ಯಾರೋ ಹೊರತಲ್ಲ, ಸಿದ್ದರಾಮಯ್ಯ ಕೂಡ ಹೊರತಲ್ಲ. ಸಿದ್ದರಾಮಯ್ಯನವರು ಸುತ್ತಮುತ್ತ ಇರುವ ಕೆಲವು ಜನರ ಬಗ್ಗೆ ನಾನೇ ಸಿದ್ದರಾಮಯ್ಯವರು ಹೇಳಿದ್ದುಂಟು, ಎಂತೆಂಥವ್ರು ಸುತ್ತ ಇಟ್ಕೊಂಡಿದ್ದೀರಿ ಸಾರ್, ಸರಿಯಲ್ಲ ಅಂತ. ನೋಡ್ತಾ ಇದ್ದೆ ನಾನು ಈ ಎರಡು ಮೂರು ದಿವಸದ ಹಿಂದೆನೇ ಮಾತನಾಡಬೇಕಾಗಿತ್ತು. ಐವಾನ್ ಡಿಸೋಜಾ ಅಂತ ಮಂಗಳೂರಿನ ರಾಜಕಾರಣಿ, ಅವರನ್ನ ಬೆಳೆಸಿದ್ದು ಸಿದ್ದರಾಮಯ್ಯನವರು, ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ದು ಸಿದ್ದರಾಮಯ್ಯನವರು. ಯಾವುದೇ ನೇರವಾದ ಇಲೆಕ್ಷನ್ನಲ್ಲಿ ಗೆಲ್ಲೋ ಶಕ್ತಿ ಕೂಡ ಈ ಐವಾನ್ ಡಿಸೋಜಾಗಿಲ್ಲ. ಅವರು ಹೇಳ್ತಾರೆ ರಾಜಭವನ ಹೋಗಿ ಮುತ್ತಿಗೆ ಹಾಕ್ತಾರೆ, ಅದು ಏನಾಗ್ಬಿಡುತ್ತೆ ಅಂತಂದ್ರೆ ಬಾಂಗ್ಲಾದೇಶ ಆದಂಗಾಗುತ್ತೆ. ಎಂಥ ನೀಚ ಇವರಿಗೆ, ನೀಚ ಮತ್ತು ನಿರ್ಲಜ್ಜ ರಾಜಕಾರಣಿಗಳು ಇಂಥವ್ರು. ಐವಾನ್ ಡಿಸೋಜ ಈ ರೀತಿ ಹೇಳಿಕೆ ನೀಡಿದ್ದು ಅಕ್ಷಮ್ಯ ಅಪರಾಧ. ನೀವು ನಮ್ಮ ದೇಶವನ್ನ ಯಾಕೆ ಇದಕ್ಕೆ ಹೋಲಿಸ್ತೀರಿ ಬಾಂಗ್ಲಾದೇಶಕ್ಕೆ? Why are doing? ನೀವು ಏನು ಮೆಸೇಜ್ ಕೊಡೋಕೆ ಹೊರಟಿದ್ದೀರಿ? ಸಾವಿರ ವಿಚಾರಕ್ಕೆ ರಾಜ್ಯಪಾಲರ ಬಗ್ಗೆ ಭಿನ್ನಾಭಿಪ್ರಾಯ ಇರ್ಬೋದು. ನನಗೆ ಪತ್ರಿಕೋದ್ಯಮಿಯಾಗಿ ಬಿಜೆಪಿಯ ಬಗ್ಗೆ ನನಗೆ ಬಹಳ ಭಿನ್ನಾಭಿಪ್ರಾಯಗಳಿವೆ. ಮೋದಿ ಅಮಿತ್ ಶಾ ಕೆಲಸದ ಬಗ್ಗೆ ನನಗೆ ಸಿಟ್ಟಿದೆ ಅಲ್ವಾ? ತಾವರ್ ಸಿಂಗ್ ಗೆಹ್ಲೋತ್ ಕಾರ್ಯವಿಧಾನಗಳನ್ನ ನೋಡಿ ನಾನು ಆಘಾತಗೊಂಡಿದ್ದೇನೆ. ಆದರೆ ನೀವು ಹೋಗ್ಬಿಟ್ಟು ಇಲ್ಲಿ ಬಾಂಗ್ಲಾದೇಶ ನುಗ್ಗಿಬಿಡ್ತಾರೆ, ಯಾವ ಸೀಮೆ ರಾಜಕಾರಣಿ ನೀವು? ನಿಮಗೇನು ಓದೋದು ತಿರುಗಿ ಏನು ಗೊತ್ತೇ ಇಲ್ವಾ ನಿಮಗೆ? What type of nonsense you people? ಇವರು ಒಬ್ಬರು. ಇನ್ನೊಬ್ಬರು ಸಿದ್ದರಾಮಯ್ಯನ ಸುತ್ತ ಇರುವವರು ಬೈರತಿ ಸುರೇಶ್ ಅಂತ. ಈ ಬೈರತಿ ಸುರೇಶ್ಗೆ ಇದ್ದಕ್ಕಿದ್ದಾಗ ಯಾಕೆ ಪ್ರಾಧಾನ್ಯತೆ ಸಿಗುತ್ತೆ ನನಗೆ ಗೊತ್ತಿಲ್ಲ, ನೀವು ನೀವು ಯೋಚನೆ ಮಾಡಿ. ಆ ಮನುಷ್ಯ ಬಿಹೇವಿಯರ್ ದುರಹಂಕಾರ. ಎರಡ್ ಸಾವಿರದ ಹದಿನೆಂಟರ ನಂತರ ರಾಜಕೀಯಕ್ಕೆ ಬಂತು. ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಇದ್ದಕ್ಕಿದ್ದಾಗೆ ಬೆಳೆದು ಬಿಟ್ಟು ಒಳ್ಳೆ ಪೋರ್ಟ್ಫೋಲಿಯೋ ತಗೊಂಡ್ರು. ಅದಾದ ಮೇಲೆ ಅವ್ರ ಮೇಲಿರೋ ಆರೋಪ ಅಂದರೆ ಮೂಡ ದಾಖಲೆಗಳನ್ನು ಮೈಸೂರಿಗೆ ಬಂದು ಹೆಲಿಕಾಪ್ಟರ್ ತಗೊಂಡು ಹೋದ್ರು. ತಗೊಂಡು ಹೋದ್ರೆ ಬಿಟ್ಟರೆ ಬೇರೆ ತನಿಖೆಯಲ್ಲಿ ಗೊತ್ತಾಗ್ಬೇಕು. ಆದರೆ ಅವರ ಬಿಹೇವಿಯರ್ಲಿರುವ ದುರಹಂಕಾರ ಇದೆಯಲ್ಲ, ಒಬ್ಬ ರಾಜಕಾರಣಿ ಅವರು ನೆಲದ ಜೊತೆ ಸಂಪರ್ಕ, ಆತ ಆಕಾಶದಲ್ಲಿ ತೇಲಾಡ್ಕೊಂಡು. ನೆಲದ ಜೊತೆ ಸಂಪರ್ಕವಿಲ್ಲದ ರಾಜಕಾರಣಿ ಅಯೋಗ್ಯ, ಮೂರ್ಖ. ಯಾಕೆ ಇಂಥವರನ್ನೇ ಸಿದ್ದರಾಮಯ್ಯ ಸುತ್ತಮುತ್ತ ಇಟ್ಕೋತಾರೆ ಗೊತ್ತಿಲ್ಲ. ನಾನು ಅದನ್ನ ಅವರಿಗೂ ಹೇಳಿದ್ದೀನಿ, ಅವ್ರು ಕೊಟ್ಟ ಉತ್ತರ ಬೇರೆ, ನನಗೆ ನಾನಿಲ್ಲಿ ಹೇಳಲ್ಲ.
ಭೈರತಿ ಸುರೇಶ್ ಅಂತವರು. ಇನ್ನೊಬ್ಬರು ನೀವು ನೋಡಿರ್ಬೋದು, ಸಿದ್ದರಾಮಯ್ಯನ ಅಕ್ಕಪಕ್ಕ ಯಾವಾಗಲೂ ಇರ್ತಾರೆ, ಅಶೋಕ್ ಪಟ್ಟಣ್ ಅಂತ ಅವರು ಶಾಸಕರು, ಹಿಂದೆ ಮುಂದೆ ಕಾಣ್ತಾರೆ. ಸೊ ಇಂತಹ ಜನರನ್ನ ಮೂರ್ನಾಲ್ಕು ಹೆಸರು ಹೇಳಿದೆ, ಇನ್ನು ಐವತ್ತು ಹೆಸರು ಹೇಳ್ಬಲ್ಲೆ. ಅವರೆಲ್ಲ ಜಿ ಹುಜೂರ್ ಬಹುಪರಾಕ್ ಹೇಳುವವರು. ಸಿದ್ದರಾಮಯ್ಯನವರೇ ನಿಮ್ ಬಿಟ್ಟಿರಲಿಲ್ಲ, ನೀವು ದೇವಲೋಕದಿಂದ ಬಂದವರು, ಈ ಟೈಪ್ ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ದಾರಿ ತಪ್ಪಿಸೋ ಅಂತ. ಕರ್ನಾಟಕ ಅನಿವಾರ್ಯವಾಗಿ ಬಯಸುವ, ಉಳಿದೆಲ್ಲ ರಾಜಕಾರಣಿಗಳಿಗಿಂತ ಹೆಚ್ಚು ಆರೋಗ್ಯಪೂರ್ಣವಾಗಿ ಆಲೋಚಿಸುವ, ಬಡವರ ಪರವಾಗಿ ಇರುವ, ದಲಿತರ ಪರವಾಗಿ ಇರುವ ಸಿದ್ದರಾಮಯ್ಯ ಅವರನ್ನ ದಾರಿ ತಪ್ಪಿಸುವುದಕ್ಕೆ ಇವೇ ಸಾಕು, ಇಷ್ಟೇ ಸಾಕು. ಇವರೇ ದಾರಿ ತಪ್ಪಿಸಿ ಹಾಕಿ ಮನೆ ಕಳಿಸ್ತಾರೆ ಅವರು. That is what that is what happening ನಾವು. ಸುತ್ತಮುತ್ತ ಇಟ್ಟುಕೊಳ್ಳುವವರಿದಾರಲ್ಲ, ಸುತ್ತಮುತ್ತಲ ಅಯೋಗ್ಯರು ಇಟ್ಕೊಂಡೇ ಆಗೋದು. Yadiyoorappa ಅದನ್ನೇ ಮಾಡಿದ್ದು. Yadiyoorappa ನ ಪಕ್ಕ ಅವ್ರ ಮಕ್ಕಳೇ ಇದ್ರು. ನಂತರ ಅದು ಮೈನಿಂಗ್ ಹೋದಕ್ಕೆ ಸಂಬಂಧಪಟ್ಟಾಗೆ ಚೆಕ್ನಲ್ಲಿ ಕಮಿಷನ್ ತಗೊಂಡಿದ್ದು, ಎಲ್ಲೋ ಸೈನನ್ನು ಗೊತ್ತಿಲ್ಲ ನನಗೆ, ಆರೋಪ ಅದು. ವಿಜಯೇಂದ್ರನೇ ಕಳಸೈ ಹಾಕ್ತಿದ್ರು. ನೀವು ಯಾರನ್ನು ಇಟ್ಕೋತೀರಿ? ಇದಕ್ಕೆ ನಾನು ಹೇಳೋದು ಗೊತ್ತಾ ನಿಮಗೆ, ನಾನು ನೋಡಿದ ಹಾಗೆ ರಾಜಕಾರಣಿಗಳಿಗೆ ಸೊ ಒಂದು ಮುಖ್ಯಮಂತ್ರಿ ಆದ ಒಂದು ಥಿಂಕ್ ಟ್ಯಾಂಕ್ ಇಟ್ಕೋ, ಹೆಗಡೆ ಅದನ್ನು ಸ್ಟಾರ್ಟ್ ಮಾಡಿದ್ದು. ಆ ಥಿಂಕ್ ಟ್ಯಾಂಕ್ ಏನಿದೆ, ಆ ಥಿಂಕ್ ಟ್ಯಾಂಕ್ನಲ್ಲಿರುವವರು ವಿಷಯ ಪರಿಣಿತರಾಗ್ತಿದ್ರು. ಮುಖ್ಯಮಂತ್ರಿಗಳೇ ಆಗಾಗ ಸಲಹೆ ಕೊಡ್ತಿದ್ರು, ಹೀಗೆ ಮಾಡಿ ಹಾಗೆ ಮಾಡಿ. ಆ ಸಲಹೆಗಳ ಬಗ್ಗೆ ಚರ್ಚೆ ಮಾಡಿ ಮುಖ್ಯಮಂತ್ರಿ ತೀರ್ಮಾನ ತಗೋ. ಈಗ ಇಲ್ವೇ ಇಲ್ಲ. ಈಗ ಈ ಜಿ ಹುಜೂರು ಬಟ್ಟಂಗಿಗಳ ಸಲಹೆ ಕೊಡೋದು ಮುಳುಗಿಸ್ಬಿಡ್ತಾರೆ ಅವರು. ನಾನು ಭಾಳ ಸಲ ಸಿದ್ದರಾಮಯ್ಯ ಬಂದ ತಕ್ಷಣ ಆ ಸೈಟ್ ಕೊಟ್ಬಿಡ್ಬೇಕಾಗಿತ್ತು. ಯಾರ ಅಯೋಗ್ಯರು ಇಲ್ಲ ಸಾರ್, don't worry sir, ನಾವೆಲ್ಲ ಇದ್ದೀವಿ ಸಾರ್ ಅಂತ. ಬಟ್ಟಂಗಿಗಳು, ಈ ಬಟ್ಟಂಗಿಗಳನ್ನು ಇಟ್ಟುಕೊಂಡವರು ಉಳಿದ ರಾಜಕೀಯ ಪಕ್ಷದವರು ಏನು ಸ ಸುಭಗ ಸಂಪನ್ನರಲ್ಲ. ಕುಮಾರಸ್ವಾಮಿ ಬರೇ ಬಟ್ಟಂಗಿಗಳನ್ನ ಇಟ್ಕೊಂಡೇ ರಾಜಕಾರಣ ಮಾಡೋದು. ಅವರು ಈ ನೀಚ ರಾಜಕಾರಣದಲ್ಲಿ ಅವರು ನಿಸ್ಸೀಮ್ರೆ. ಒಂದು ಕಡೆ ನೀಚ ರಾಜಕಾರಣ ಮತ್ತು ನಿರ್ಲಜ್ಜ ಮನಸ್ಥಿತಿ. ಆ ನಿರ್ಲಜ್ಜ ಮನಸ್ಥಿತಿ ಏನಿದೆ ಕುಮಾರಸ್ವಾಮಿಗೂ ಇದೆ. ಅವರು ಲಜ್ಜೆಯಿಂದ ಎಲ್ಲೂ ವರ್ತನೆ ಮಾಡಿಲ್ಲ ಇತ್ತೀಚಿನ ದಿನಗಳಲ್ಲಿ. ತಾವು ಅವ್ರು ಮಾತ್ರ ಈಗ ನೋಡ್ರೆ, ನಾನು ಹೇಳಿದೆ, ನನಗೆ ಶಾಕ್, ಅವ್ರ ಮಗ ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿ ಮಜಾವಾದಿ, ಅವರು ಮಜಾವಾದಿ, ನಾವು ಹಂಗಲ್ಲ, ನಾವಿಬ್ಬರು ಮಹಾನ್ ರೈತರ ಮಕ್ಕಳು. ಇದು ನಿರ್ಲಜ್ಜತನದ ಪರಮಾವಧಿ. ನೀಚ ರಾಜಕಾರಣ ನಿರ್ಲಜ್ಜ ರಾಜಕಾರಣಿಗಳನ್ನು ಮಾತ್ರ ಹುಟ್ಟಿಸುತ್ತೆ, ಬೆಳೆಸುತ್ತೆ. ಕುಮಾರಣ್ಣ ಹಾಗೆ. ಇನ್ನು ಬಿ ಜೆ ಪಿಯಲ್ಲಿ ಬನ್ನಿ, ಬಿ ಜೆ ಪಿಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಕೂಡ ಅವರ ನಾಯಕರುಗಳಿಗಿಲ್ಲ. ವಿಜಯೇಂದ್ರ ವಿಜಯೇಂದ್ರನ ಆಸ್ತಿ ಬಗ್ಗೆ ಮಾತನಾಡ್ತಾರೆ, ಎಲ್ಲೋ ಇಡೀ ಯಾವಾಗಲೂ ರೈಡ್ ಮಾಡಿತ್ತು ಅಂತಾರೆ, ವಿದೇಶದಲ್ಲಿ ದುಡ್ಡಿದು ಅಂತಾರೆ. ಯಾವ ಮುಖ ಇಟ್ಕೊಂಡು ನೀವು ಮಾತಾಡ್ತೀರಿ ಭ್ರಷ್ಟಾಚಾರದ ಬಗ್ಗೆ? ನಿಮ್ಮದೇ ಭ್ರಷ್ಟಾಚಾರದ ಬ್ರಹ್ಮಾಂಡ ನಿಮ್ಮದು.
ಇನ್ನು ಸಿ ಸಿದ್ದರಾಮಯ್ಯಂದು ಬಂದರೆ ಅದು ಆ ಸೈಟ್ ಬಿಟ್ಬಿಡ್ಬೇಕಿತ್ತು ಅಂತ ನಾನು ಮೊದಲಿಂದ ಹೇಳ್ತೀನಿ. ಅವ್ರ ಹೆಂಡತಿಗೆ ಹೆಂಡತಿ ಕೊಟ್ಟಿದ್ದು ನನಗೇನೊಂದು ಸುಮ್ಮನೆ ಇರ್ಬೋದು, ಅದು ಬಿಟ್ಟರೆ ಅವ್ರು ಬೇರೆ ಇಲ್ಲ. ಮೈಸೂರಿನಲ್ಲಿ ಈಗ ಮನೆ ಕಟ್ತಿದ್ದಾರೆ ಅವರು. ನಲವತ್ತು ವರ್ಷದ ರಾಜಕಾರಣದಲ್ಲಿದ್ದವರು ಇಡೀ ಕರ್ನಾಟಕವನ್ನು ಲೂಟಿ ಮಾಡ್ಕೊಂಡು ಎದ್ದು ಹೋಗ್ಬಿಡ್ಬೋದಾಗಿತ್ತಲ್ರಿ, ಅಲ್ವಾ? ಬಿ ಜೆ ಪಿ ಎಷ್ಟು ನಾಯಕರು, ಸಿ ಟಿ ರವಿ ಹೇಗಿದ್ದು ನನಗೆ ಗೊತ್ತು, ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಚಿಕ್ಕಮಗಳೂರು ಸಿ ಟಿ ರವಿ ಮನೆಗೂ ಹೋಗಿದ್ದೀನಿ, ಆ ಮನೆ ಹೆಂಗಿತ್ತು, ಅವ್ರು ಹೆಂಗಿದ್ರು, ಇವತ್ತು ಅವರ ಆಸ್ತಿ ಏನಿದೆ ಗೊತ್ತಿದೆ ನನಗೆ. I know. ನೀವು ಯಾವ ಮುಖ ಇಟ್ಕೊಂಡು ಬೇರೆಯವ್ರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರಿ? ಇಡೀ ಸಿಸ್ಟಮ್ ಹ್ಯಾಸ್ ಕೊಲ್ಯಾಪ್ಸ್ಡ್ ನಾವು. ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅನ್ನೋದು ಇಲ್ಲವೇ ಇಲ್ಲ. ಮೌಲ್ಯಾಧಾರಿತ ರಾಜಕಾರಣ ಅಂದರೆ ಲೇವಡಿಗೆ ಕಾರಣ ಆಗಿದೆ. ರಾಜಕಾರಣದಲ್ಲಿ ಮೌಲ್ಯ ಅನ್ನುವುದು ನಾಶ ಆಗೋಗ್ಬಿಟ್ಟಿದೆ. ಅದು ಸಮಾಜದ ಮೇಲೆ ಪರಿಣಾಮ ಬೀರಿದೆ. ನೀವೇನೋ ಬೈದರೆ, ಈಗ ನಾನು ಬಿ ಜೆ ಪಿಯನ್ನು ಟೀಕೆ ಮಾಡ್ತೀನಿ, because ಎಷ್ಟು ಕೋಮುವಾದಿ ಪಕ್ಷ ಅನ್ನೋದು, ಬಿ ಜೆ ಪಿ ಸಮಾಜವನ್ನು ನಾಶಪಡಿಸುತ್ತೆ ಅನ್ನೋದು, ಬಿ ಜೆ ಪಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುತ್ತೆ ಅನ್ನೋದು, ಬಿ ಜೆ ಪಿ ಹತ್ಯೆ ರಾಜಕಾರಣದಲ್ಲಿ ಸಂತೋಷ ಪಡುತ್ತೆ ಅನ್ನೋದಕ್ಕೆ ನನಗೆ ಆ ಪಕ್ಷಕ್ಕೆ ವಿರೋಧ ಇದೆ. ತಕ್ಷಣ ವಿರೋಧ ಮಾಡ್ಕೋಣ, ಕಾಂಗ್ರೆಸ್ ಹೆಂಗೆ ದುಡ್ಡು ಕೊಟ್ರೆ ನಿಮಗೆ ಕಾಂಗ್ರೆಸ್ಸರು, ಹೇ ಹೇ ಕಾಂಗ್ರೆಸ್, ಹಲೋ ಚಡ್ಡಿ ಲಂಗೋಟಿ ಜನಗಳೇ, ನನ್ನ ಇಡೀ ಬದುಕಿನಲ್ಲಿ, ನನ್ನ ಲೈಫ್ನಲ್ಲಿ ನನಗೆ ವೋಟಿಂಗ್ ಬಂದ ಮೇಲೆ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬಿ ಜೆ ಪಿಗೆ ಮತ ಹಾಕಿಲ್ಲ. It is on record. ನಾನು ಮತ ಹಾಕಿದ್ದು ಒಂದು ಹತ್ತು ವರ್ಷಗಳ ಕಾಲ ಜನತಾ ಪರಿವಾರಕ್ಕೆ ಹಾಕಿದ್ದೇನೆ. ಹೆಗಡೆ, Devegowda, ಆ ಕಾಲದ ನಜೀರು, ಎಂ ಪಿ ಪ್ರಕಾಶ್ ಅವರ ಆತ್ಮೀಯರು ಆಗಿದ್ದರು. ನನಗದು ಬದಲಾವಣೆಯ ಪರ್ವ ಅಂತ ಅನಿಸಿತ್ತು, ಅವರಿಗೆ ನಾನು ಓಟ್ ಹಾಕಿದ್ದೇನೆ. ಹೇಳಬಾರ್ದು ಯಾರಿಗೆ ಓಟ್ ಹಾಕ್ತಾರೆ, but I will tell you. ಅದೇ ಬಿಟ್ಟು ಬಿಟ್ಟರೆ ಕಮ್ಯುನಿಸ್ಟ್ರಿ ಎಮ್ ಎಸ್ ಕೃಷ್ಣನ್ ಅಂತ ನಿಂತಿದ್ರು, ಅವರಿಗೆ ಓಟ್ ಹಾಕಿದ್ದೇನೆ ಕಮ್ಯುನಿಸ್ಟ್ರಿಗೆ. ಅದಾದ ಮೇಲೆ ನಾನು ಚುನಾವಣೆಯಲ್ಲಿ ನೋಟ ಹಾಕ್ತಿದ್ದೀನಿ. ಕಾಂಗ್ರೆಸ್ಗೂ ನಾನು ಓಟ್ ಹಾಕಲ್ಲ, ಬಿ ಜೆ ಪಿಗೂ ಹಾಕಲ್ಲ. ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಆದರೆ ಬಿ ಜೆ ಪಿ ಹೆಚ್ಚು ಅಪಾಯಕಾರಿಯಾಗಿರೋದ್ರಿಂದ, ಬಿ ಜೆ ಪಿ ಹೆಚ್ಚು ನಿರ್ಲಜ್ಜ ರಾಜಕಾರಣವನ್ನು ಮಾಡ್ತಿರೋದ್ರಿಂದ, ಬಿ ಜೆ ಪಿ ನೀಚ ರಾಜಕಾರಣದ ವಾತಾವರಣ ಸೃಷ್ಟಿಸಿರೋದ್ರಿಂದ, ಬಿ ಜೆ ಪಿ ಈ ದೇಶದ ಆಂತರ್ಯವನ್ನು, ಶಕ್ತಿಯನ್ನು ನಾಶಪಡಿಸೋಕ್ತಾ ಮಾಡ್ತಾ ಹಿಂದೂ ಹಿಂದುತ್ವ ಇದಕ್ಕೆ ಹೋಗ್ತಾ ಇರೋದ್ರಿಂದ ತಕ್ಷಣದ ವೈರಿ ಈ ಸಮಾಜಕ್ಕೆ ಬಿ ಜೆ ಪಿ. ಆ ಕಾರಣಕ್ಕಾಗಿ ಬಿ ಜೆ ಪಿಯನ್ನು ಟೀಕಿಸಬೇಕು. ಆ ಕಾರಣಕ್ಕಾಗಿ ಒಂದು ಆಶಾಭಾವನೆ ಇಟ್ಟುಕೊಂಡು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋರು ಮಾಡಬಹುದು. ಬಟ್ ಬಿ ಜೆ ಪಿ ಇದೆಯಲ್ಲ, most dangerous party in this world, ಮಹಾನ್ ಅಪಾಯಕಾರಿಯಾದ ಪಕ್ಷ ಅದು. ಅದು ಸಮಾಜಕ್ಕೆ ಬೆಂಕಿ ಹಚ್ಚಿ ಬದುಕುತ್ತೆ, ಜನರ ನಡುವೆ ಒಡಕನ್ನು ಉಂಟು ಮಾಡುತ್ತೆ. ಸೊ ಈ ನಿರ್ಲಜ್ಜ ರಾಜಕಾರಣಿಗಳು ಮತ್ತು ನೀಚ ರಾಜಕಾರಣವನ್ನು ಬದಲಿಸುವುದು ಹೇಗೆ?
ಎಲ್ಲರೂ ಯೋಚನೆ ಮಾಡಬೇಕು. Please think it over. At least ನಿಮ್ಮ ನಿಮ್ಮ ಏರಿಯಾದಲ್ಲಿ ಇಂತಹ ನಿರ್ಲಜ್ಜ ರಾಜಕಾರಣಿಗಳನ್ನು ಹಿಡಿದು ನಿಲ್ಲಿಸುವ, ಪ್ರಶ್ನಿಸುವ ಶಕ್ತಿ ಬರಬೇಕು ನಮಗೆ. You should ask. ನೀವು ನಿರ್ಲಜ್ಜರು, ನೀವು ಮಾಡ್ತಾ ಇರೋದು ನೀಚ ರಾಜಕಾರಣ, ಕೋಟ್ಯಾಂತರ ರೂಪಾಯಿಯನ್ನು ಹೊಡ್ಕೊಂಡು ಎಲ್ಲ ಕಡೆಯಿಂದ ಬೇರೆಯವರಿಗೆ ಬೋಧನೆ ಮಾಡ್ತೀರಿ. ನಿಮಗೆ ಆತ್ಮ ಅನ್ನೋದಿಲ್ವಾ? ನಿಮ್ಮನ್ನು ನೀವು ಪ್ರಶ್ನಿಸ್ಕೋತಿಲ್ವಾ? ಈ ಪ್ರಶ್ನೆಗಳನ್ನು ಸಾಮಾನ್ಯ ಜನ ಕೇಳೋದು, ಆಗ ಮಾತ್ರ ಬದಲಾವಣೆ ಆಗ್ಬೋದು ಅಂತ ನನ್ನ ನಂಬಿಕೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ರಾತ್ರಿ ಮೇಜರ್ ಡೆವಲಪ್ಮೆಂಟ್ ಇರೋ ಚಾನ್ಸಸ್ ಇದ್ದರೆ I will come back again. ಎಲ್ಲರಿಗೂ ಶುಭ ದಿನ.